ಅವನು ತಿಂಡಿ ತಿಂತಾ ಇದ್ದಾನೆ. ತಿಂಡಿಗೆ ರೊಟ್ಟಿ ಚಟ್ನಿ ಮಾಡಿದ್ದೆ. ತಿಂಡಿ ಆದರೆ ಇಲ್ಲ, ನಾನು ಹೊರಗಡೆ ಬಂದ್ಬಿಟ್ಟಿದ್ದೀನಿ ಅಂತ ಹೇಳಿದ್ರು. ನಾನು ಒಳಗಡೆ ಹಾಯ್, ಹಲೋ, ನಮಸ್ತೆ family, welcome back to my YouTube channel. ನಾನು ನಿಮ್ಮ ಆಶಾ ನವೀನ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ, ಟೈಮ್ ಬಂದು 9 ಗಂಟೆ ಹತ್ತತ್ರ ಆಗ್ತಾ ಇದೆ. ಮಕ್ಕಳಿಗೆ ಎಲ್ರಿಗೂ ಕೂಡ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ದೊಡ್ಡವನಿಗೆ ಇವತ್ತಿಂದ ಎಕ್ಸಾಮು. ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ದೇವ್ರ ಪೂಜೆನೂ ಕೂಡ ಆಲ್ರೆಡಿ ಆಗಿದೆ. ದೇವ್ರ ಪೂಜೆನೂ ಕೂಡ ಎಲ್ಲ ಆಗಿದೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು, ಅದಕ್ಕೋಸ್ಕರ. ಚಿಕ್ಕವನು ತಿಂಡಿ ತಿಂತಾ ಇದ್ದಾನೆ. ತಿಂಡಿಗೆ ರೊಟ್ಟಿ ಚಟ್ನಿ ಮಾಡಿದ್ದೆ. ತಿಂಡಿ ತಿಂತಾ ಇದ್ದಾನೆ. ಇವನಿಗೇನು ಮೂರೇನೋ ಎಕ್ಸಾಮ್ ಇದೆ ಅಷ್ಟೇ. ಶುಕ್ರವಾರ ಲಾಸ್ಟ್ ಆಗುತ್ತೆ, ಶನಿವಾರ ಲಾಸ್ಟ್ ಆಗುತ್ತೆ ಇವನಿಗೆ. ದೊಡ್ಡವನಿಗೆ ಇವತ್ತಿಂದ ಸ್ಟಾರ್ಟು. ಅವನು SLC ಆಗಿರೋದ್ರಿಂದ ಅವನಿಗೆ ಟೆನ್ಷನ್ ಇದೆಯಾ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನನಗಂತೂ ತುಂಬ ಟೆನ್ಷನ್ ಆಯ್ತೈತೆ. ಯಾಕೆ ಅಂತ ಹೇಳಿದ್ರೆ ಇಡೀ ರಾತ್ರಿ ನಿದ್ರೆ ಮಾಡಿಲ್ಲ, ಅದೇ ನನಗೊಂದು ಟೆನ್ಷನ್ ಆಗ್ಬಿಟ್ಟಿದೆ. ಹೆಂಗೆ ಮಾಡ್ತಾನೋ ಎಕ್ಸಾಮ್, ಹೆಂಗೆ ಬರೀತಾನೋ ಅಂತ. ಅವ್ನು ಹೇಳ್ತಾನೆ, ಅಮ್ಮ ಚೆನ್ನಾಗಿ ಬರಿತೀನಿ ಇರಮ್ಮ, ನೀನು ಟೆನ್ಷನ್ ಮಾಡ್ಕೋಬೇಡ ಅಂತ. ಅವನಿಗಂತೂ ಟೆನ್ಷನ್ ಆಗ್ತಿದೆಯಾ ಏನೋ, ನನಗಂತೂ ನಿಜ ಗೊತ್ತಿಲ್ಲ. ನನಗಂತೂ ತುಂಬ ಅಂದರೆ ತುಂಬಾ ಟೆನ್ಷನ್ ಆಗ್ತಿದೆ. ಅವನು ಆಲ್ರೆಡಿ ಹೊರಟ್ಬಿಟ್ಟ, ಯಾಕೆ ಅಂತಂದರೆ ಬೇಗನೆ ಹೋಗಬೇಕು ಸ್ಕೂಲ್ಗೆ, ಇವತ್ತಿಂದ ಎಕ್ಸಾಮ್ ಅಲ್ವಾ ಅಂತ ಹೇಳಿ ಅವನು ಬೇಗನೆ ಹೊರಟ್ಬಿಟ್ಟ. ನಾನು ಯಾವುದೇ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಗೊತ್ತೇ ಇರುತ್ತೆ ಕೆಲಸದ ಮಧ್ಯೆ ಬ್ಯುಸಿಲಿ ವಿಡಿಯೋ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಆಗಲೇ ಹೇಳ್ದಂಗೆ ನಾನು ರೊಟ್ಟಿ ಚಟ್ನಿನ ಮಾಡಿದ್ದೆ, ಬಾಕ್ಸ್ಗೇನೂ ಇರಲಿಲ್ಲ. ದೊಡ್ಡವ್ನಿಗೆ ಮಾತ್ರ ಬಾಕ್ಸ್ ತೊಗೊಂಡೋದೆ. ಯಾಕೆ ಅಂತಂದರೆ ಅವನಿಗೆ ಸ್ಪೆಷಲ್ ಕ್ಲಾಸ್ ಇರುತ್ತಂತೆ, 12:30 ತನಕ ಎಕ್ಸಾಮು, ಎಕ್ಸಾಮ್ ಮುಗಿದ್ಮೇಲೆ 3:30 ತನಕ ಸ್ಪೆಷಲ್ ಕ್ಲಾಸ್ ಇದೆ ಅಂತ ಹೇಳ್ದ. ಅದಕ್ಕೋಸ್ಕರ ಅವನಿಗೆ ಬಾಕ್ಸ್ಗೆ ಕೊಟ್ಟು ಕಳಿಸ್ದೆ. ಇವತ್ತೆಲ್ಲ ಹೇಗಿರ್ತೀವಿ, ದಿನ ಪೂರ್ತಿ ಹೇಗೆಲ್ಲ ಇರ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗಾದರೆ ಇನ್ನೂ ಯಾರಾದ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಒಂದು ಸೆಕೆಂಡ್ welcome back ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಪ್ಲೀಸ್. ನನಗೆ ಸಪೋರ್ಟನ್ನು ನೀಡಿ, ಹಂಬಲ್ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವಾಗ ಅವನನ್ನು ನವೀನ್ ಹೋಗಿ ಸ್ಕೂಲ್ಗೆ ಬಿಟ್ಟು ಬರ್ತಾರೆ. ನವೀನ್ ಡ್ಯೂಟಿಗೆ ಹೋಗಿಲ್ಲ, ಯಾಕೆಂದರೆ ಅವ್ರಿಗೂ ಕೂಡ ಹೆಡ್ ಪೇನ್ ಇದೆಯಂತೆ. ನೆನ್ನೆ ಬಂದ ತಕ್ಷಣವೇ ಅಂದರು ತಲೆನೋವು, ತುಂಬಾ ತಲೆನೋವು ಅಂತ ಹೇಳಿದ್ರು. ಬೆಳಗ್ಗೆನೇ ಎದ್ದು ರೈಟಿಂಗ್ ಮಾಡ್ತಾಯಿದ್ರು. ಅವ್ರಿಗೆ ಬರೀ ಕೆಲಸ ಇರುತ್ತಲ್ವ, ಅದಕ್ಕೋಸ್ಕರ ಆಫೀಸ್ಗೇನು ಹೋಗಲ್ಲ, ಇಲ್ಲೇ ಬರ್ಕೋತೀನಿ ಅಂತ ಹೇಳಿದ್ರು. ಸರಿ ಆಯಿತು ಬರ್ಕೊಳ್ಳಿ ಅಂತ ಹೇಳಿದೆ. ಅವರು ಇವಾಗ ಚಿಕ್ಕವನ್ನ ಸ್ಕೂಲ್ಗೆ ಬಿಟ್ಟು ಬರ್ತಾರೆ.
ಮತ್ತು ನಾನು ಕೂಡ ಒಂದು ದೇವಸ್ಥಾನಕ್ಕೆ ಹೋಗಬೇಕು. ದೊಡ್ಡವನು ಕೂಡ ಹಂಗೆ ಆನ್ the way ಹೋಗ್ತಾ ದೇವಸ್ಥಾನಕ್ಕೆ ಹೋಗಿದ್ದು ಹೋಗ್ತೀನಿ ಕಣಮ್ಮ ಅಂತ ಹೇಳಿ ಹೋದ. ಅವನನ್ನ ಜೊತೇಲಿ ಕರ್ಕೊಂಡು ಹೋಗೋಕ್ಕಾಗಲ್ಲ, ಏಕೆ ಅಂತ ಹೇಳಿದ್ರೆ ಬೆಳಗ್ಗೆನೇ ಎಕ್ಸಾಮ್ ಇರೋದ್ರಿಂದ ಹಿಂಸೆ ಆಗುತ್ತೆ ನಮಗೂ ಕೂಡ. ಬೇಗನೆ ಎಷ್ಟೊತ್ತಿಗೆ ಎದ್ರು ಕೂಡ ಮನೆ ಕೆಲಸ ಮುಗಿಯೋದೇ ಇಲ್ಲ ಫ್ರೆಂಡ್, ಅದಕ್ಕೋಸ್ಕರ
3 ಗಂಟೆಗೆ ಎದ್ರಾಯ್ತದಲ್ಲ, 3 ಗಂಟೆ, 4 ಗಂಟೆ, 5 ಗಂಟೆ ಎಲ್ಲ.
ಅವನು ಹಾಗೆ ದೇವಸ್ಥಾನಕ್ಕೆ ಹೋಗ್ತೀನಿ ಬಿಡಮ್ಮ ಅಂತ ಹೇಳ್ದ. ಸರಿ ಪಾಪು, ಹಾಗೆ ಹೋಗಿ ದೇವಸ್ಥಾನಕ್ಕೆ ಕೈ ಮುಗಿದು ಹೋಗು ಅಂತ ಹೇಳಿದೆ. ಸರಿ ಕಣಮ್ಮ ಅಂತ ಹೇಳ್ದೆ. ಇವಾಗ ನಾನು ನವೀನ್ ಇವನ್ನ ಸ್ಕೂಲ್ಗೆ ಬಿಟ್ಟು ಬಂದಮೇಲೆ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ. ಸ್ವಲ್ಪ ಪಾತ್ರೆ ಇದ್ದಾವೆ, ತೊಳಿಬೇಕು. ತೊಳೆದ್ಬಿಟ್ಟು ಅವ್ರು ಬರೋಷ್ಟೊಳಗೆ ನಾನು ಕೂಡ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗ್ತೀನಿ. ನಾನು ನಿನ್ನೆನೇ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದೆ. ಇವತ್ತು ಹಾಗೆ ಒಂದೊಂದು ಹೂವನ ಇಟ್ಟು ಪೂಜೆ ಮಾಡಿದ್ದೀನಿ ಈ ಥರ. ಏಕೆಂತ ಹೇಳಿದ್ರೆ ಮಕ್ಕಳಿಗೆಲ್ಲ ಎಕ್ಸಾಮ್ ಇರುವಾಗ ಬೇಗನೆ ಎದ್ದು ಪೂಜೆ ಮಾಡಿ ಅವ್ರನ್ನ ಸ್ಕೂಲ್ಗೆ ಕಳಿಸೋದ್ರಿಂದ ನಮಗೂ ಏನೋ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಅದರಲ್ಲೂ ಕೂಡ ಅವನು ಈ ಸಲ SLC ಆಗಿರೋದ್ರಿಂದ ನನಗಂತೂ ಅವ್ನು ಹಿಂಗಾಗ್ಬಿಟ್ಟಿದೆ ಅಂದರೆ ಫ್ರೆಂಡ್, ನನಗಂತೂ ತಲೆ ತುಂಬ ಬ್ಯುಸಿ ಆಗೋಗಿದೆ. ನಾನು ಯಾವುದೇ ಥರ ವ್ಲಾಗ್ನೂ ಕೂಡ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಏಕೆಂದರೆ ಅವನ ಕಡೆ ಸ್ವಲ್ಪ ಜಾಸ್ತಿ ಗಮನ ಕೊಡಬೇಕು. ಅದಕ್ಕೋಸ್ಕರ ನಾನು ಯಾವುದೇ ಥರ ವ್ಲಾಗ್ನೂ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಹೊರಗಡೆನೂ ಕೂಡ ಹೋಗ್ತಾಯಿಲ್ಲ. ಯಾಕೆ ಹೇಳಬೇಕು ಅಂತ ಹೇಳಿದ್ರೆ ನಿಮಗೆ ಗೊತ್ತೇ ಇದೆ, ನಾವು ಮುತ್ತೈದೆ ಪೂಜೆ ಮಾಡಿದ್ವಿ, ಅದಾದಮೇಲೆ ನಮ್ಮ ಮನೆಯಲ್ಲಿ ಗಣಪತಿ ಹೋಮ ಮಾಡಿದ್ವಿ. ಹಾಗಾಗಿ ಬ್ಯುಸಿ ಬ್ಯುಸಿ ಕೆಲಸ ಕೆಲಸ ಅಂತಲೇ ಬಂದ್ಬಿಡ್ತು. ಆಮೇಲೆ ಸ್ವಲ್ಪ ಆರೋಗ್ಯನೂ ಕೂಡ ಅಷ್ಟಕ್ಕಷ್ಟೇ ಸರಿ ಇರಲಿಲ್ಲ ನನಗೆ. ಅದಕ್ಕೋಸ್ಕರ ಇನ್ನೇನು ಇನ್ನೊಂದು 2-3 ದಿನ ಕಳೆದ್ರೆ ಪಿತೃಪಕ್ಷನೂ ಕೂಡ ಬಂದೇ ಬಿಡ್ತು ನಮಗೆ. ಪಿತೃಪಕ್ಷ ಮಾಡೋದು ನಾವು ಮತ್ತೆ ಅದಕ್ಕೆ ನಾನು ಎಲ್ಲ ಥರ ಪ್ರಿಪೇರ್ ಮಾಡ್ಕೋಬೇಕು, ಎಲ್ಲ ಕೂಡ ಕೆಲಸಗಳನ್ನು ಕೂಡ ನಾನು ಮಾಡ್ಕೋಬೇಕು. ಮತ್ತೆ ಇದೆ ನನಗಂತೂ ನೆನೆಸ್ಕೊಂಡ್ರೆ ಭಯ ಆಗುತ್ತೆ, ಹೆಂಗಪ್ಪ ಮಾಡೋದು ಕೆಲಸಗಳ ಅಂತ ಅನಿಸ್ಬಿಡುತ್ತೆ. ಯಾಕೆಂತಂದರೆ ತಿಂಗಳ ತಿಂಗಳ ಯಾರು ಫ್ರೆಂಡ್ ಈ ಥರ ಕೆಲಸ ಮಾಡ್ತಾರೆ, ನಾವೇನು ನಾನ್ ವೆಜ್ ಏನು ಮಾಡೋಂಗಿಲ್ವಲ್ಲ, ಹಾಗಾಗಿ ಮನೆ ಕ್ಲೀನಿಂಗ್ ಟೆನ್ಷನ್ ಒಂದಿಲ್ಲ. ಇನ್ನು ಪಿತೃಪಕ್ಷ ಅಂತ ಹೇಳಿದ್ರೆ ಗೊತ್ತೇ ಇರುತ್ತೆ, ತಿಂಡಿಗಳು ಮಾಡಲೇಬೇಕು, ಕೆಲಸ ಇದ್ದೇ ಇರುತ್ತೆ. ಅದಕ್ಕಿಂತ ರಿಕ್ಸಿನ ಕೆಲಸ ಬೇರೆ ಏನೂ ಇರಲ್ಲ. ನಾನ್ ವೆಜ್ ಆದರೆ ಅತ್ತಾಗೊಂದು ಏನೋ ಒಂದು ಅಡುಗೆ ಮಾಡಿ ಎಡೆ ಇಟ್ಬಿಡ್ಬೋದು, ಆದರೆ ಇದ್ರ ಎಲ್ಲ ಥರನೂ ಕೂಡ ಮಾಡಬೇಕಲ್ವ. ಅದಕ್ಕೋಸ್ಕರ ಈ ವಾರದಲ್ಲಿ ಇನ್ನೊಂದು 2-3 ದಿನ ಬಿಟ್ಕೊಂಡು ಕೆಲಸನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ. ಏಕೆಂದರೆ ನೆಕ್ಸ್ಟ್ ಬುಧವಾರ ಇರೋದು ಪಿತೃಪಕ್ಷ, ಅದಕ್ಕೋಸ್ಕರ ಈ ಗುರುವಾರ ಶುಕ್ರವಾರ ಕಳ್ಕೊಂಡು ಶನಿವಾರದಿಂದ ಕೆಲಸನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ನೋಡ್ತಾ ಇರಿ, ಅಲ್ಲಿ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಮತ್ತೆ ಸಿಗ್ತೀನಿ. ಓಕೆ.
ಇನ್ನು ನಾನು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದೆ ನವೀನ್ಗೆ. ಸರಿ ಆಯಿತು, ಚಿಕ್ಕವ್ರನ್ನ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ಅವ್ರು ಬರೋಷ್ಟರೊಳಗೆ ನಾನು ಕೂಡ ರೆಡಿಯಾಗಿದ್ದೆ. ಅವ್ರು ಬಂದು ನನ್ನ ದೇವಸ್ಥಾನಕ್ಕೆ ಕರ್ಕೊಬಂದರು. ಅವರು ತಲೆಗೆ ಸ್ನಾನ ಮಾಡಿರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ವಿಪರೀತ ತಲೆನೋವು ಇರೋದ್ರಿಂದ ನಾನು ತಲೆಗೆ ಹರಳೆಣ್ಣೆ ಹಾಕಿದ್ದೆ. ಹಾಗಾಗಿ ನಾನು ಸ್ನಾನ ಏನು ಕೂಡ ಮಾಡಲ್ಲ, ನಾನು ನಾಳೆ ಮಾಡ್ಕೋತೀನಿ, ನಿನ್ನ ದೇವಸ್ಥಾನದ ಹತ್ರ ಕರ್ಕೊಂಡು ಹೋಗ್ತೀನಿ, ನಾನು ಹೊರಗಡೆನೇ ಕೂತಿರ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು, ಬೇಡ ಬಿಡಿ, ಇವತ್ತು ಸ್ನಾನ ಮಾಡಬೇಡಿ, ನಾಳೆನೇ ಮಾಡಿರಿ, ದಿನ ತಲೆಗೆ ಸ್ನಾನ ಮಾಡಿ ಮಾಡಿ ಗಾಳೀಲಿ ಹೋಗ್ತಿದ್ರಲ್ವ, ಅದಕ್ಕೋಸ್ಕರ ತಲೆನೋವು ಬಂದಿದೆ, ಇವತ್ತೇನು ಮಾಡೋದು ಬೇಡ ಅಂತ ಹೇಳಿದೆ. ಸರಿ ಅಂತ ಹೇಳಿ ನನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಬಂದು ಅವರು ಹೊರಗಡೆನೇ ಕೂತಿದ್ರು. ನಾನು ದೇವಸ್ಥಾನದೊಳಗಡೆ ಹೋಗಿ ಮಹಾಮಂಗಳಾರತಿ ಎಲ್ಲನೂ ತೊಗೊಂಡು ದೇವ್ರ ದರ್ಶನ ಎಲ್ಲನೂ ಮಾಡಿಕೊಂಡು ದೇವಸ್ಥಾನದೊಳಗಡೆನೇ ಕೂತಿದ್ದು ಒಂದು ಸ್ವಲ್ಪ ಹೊತ್ತು ನಾನು ಹೊರಗಡೆನೂ ಕೂಡ ಬಂದೆ.
ಈ ದೇವಸ್ಥಾನದಲ್ಲಿ ಇವತ್ತು ಮಂಗಳವಾರ ಆಗಿರೋದ್ರಿಂದ ಸಿಂಪಲಾಗಿ ಅಲಂಕಾರ ಮಾಡಿರ್ತಾರೆ. ಶುಕ್ರವಾರ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಶುಕ್ರವಾರ ಮಂಗಳವಾರ ವಿಶೇಷ ಪೂಜೆ ಇರುತ್ತೆ. ಇಲ್ಲಿ ತಡೆಯೆಲ್ಲನೂ ಕೂಡ ಹೊಡಿತಾರೆ. ತುಂಬ ಒಳ್ಳೆಯದಾಗುತ್ತೆ. ಯಾರು ಕೆಟ್ಟ ದೃಷ್ಟಿ ಇದ್ದರೆ, ಯಾರು ಏನಾದರೂ ಮಾಡಿದರೆ ತುಂಬ ಚೆನ್ನಾಗಿ ಒಳ್ಳೆಯದಾಗುತ್ತೆ ಅಂತ ತಡೆ ಎಲ್ಲ ಹೊಡಿತಾರೆ ಶುಕ್ರವಾರ, ಮಂಗಳವಾರ ಮತ್ತು ಭಾನುವಾರನೂ ಕೂಡ ಅಮಾವಾಸ್ಯೆ ಹುಣ್ಣಿಮೆಲೆಲ್ಲ ಕೂಡ ತಡೆ ಹೊಡಿತಾರೆ. ಇನ್ನು ಇದು ತುಂಬಾ ಪವರ್ಫುಲ್ ದೇವರು. ನಾವು ಏನೇ ಅಂದ್ಕೊಂಡ್ರು ನಮ್ಮ ಕಷ್ಟಗಳೆಲ್ಲ ಬಗೆಹರಲಿ ಅಂತ ಅಂದ್ಕೊಂಡ್ರು ಕೂಡ ಅದೆಲ್ಲ ನೆರವೇರುತ್ತೆ. ತುಂಬ ಪವರ್ಫುಲ್ ದೇವರು ಇದು, ಆದಿಶಕ್ತಿ ಅಮ್ಮ ಅಂತ. ಇಲ್ಲಿ ಕೂಡ ವರ್ಷಕ್ಕೊಂದ್ಸಲ ಹಬ್ಬ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಇನ್ನು ಅಲ್ಲೇ ನಾನು ಕೂತಿದ್ದಾಗ ಎಲ್ಲಮ್ಮನ ದೇವರು ಕೂಡ ಅಲ್ಲೇ ಕೂತ್ಕೊಂಡಿದ್ರು. ಅಲ್ಲಿಗೂ ಕೂಡ ಹೋಗಿ ನಮಸ್ಕಾರ ಎಲ್ಲನೂ ಹಾಕಿ ಎಲ್ಲಮ್ಮನ ಭಂಡಾರನೂ ಕೂಡ ಇಟ್ಕೊಂಡು ನಾನು ಅಲ್ಲಿಗೂ ಕೂಡ ಎಲ್ಲಮ್ಮ ನಮಸ್ಕಾರ ಎಲ್ಲನೂ ಹಾಕಿ ಬಂದೆ. ನವೀನು ಒಂದು 5-10 ನಿಮಿಷ ಹೊರಗಡೆನೇ ಕೂತಿದ್ದು ಹೋಗೋಣ ಅಂತ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಸಿಗುತ್ತೆ. ಏಕೆಂದರೆ ದೇವಸ್ಥಾನದ ವಾತಾವರಣನೇ ಒಂಥರ ಚೇಂಜ್ ಇರುತ್ತೆ. ಮನೆಗಿಂತನೂ ಕೂಡ ದೇವಸ್ಥಾನದಲ್ಲಿ ವಾತಾವರಣ ಚೇಂಜ್ ಇರುತ್ತೆ. ಮನೆ ವಾತಾವರಣನೇ ಬೇರೆ, ದೇವಸ್ಥಾನದ ವಾತಾವರಣನೇ ಬೇರೆ ಥರ ಇರುತ್ತೆ. ವಾತಾವರಣ ತುಂಬ ಚೆನ್ನಾಗಿರೋದ್ರಿಂದ ಒಂದು 5 ನಿಮಿಷ ಅಲ್ಲೇ ಕೂತಿದ್ದು ಹೋಗೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾನು ಕೂಡ ಒಂದು 5 ನಿಮಿಷ ಅಲ್ಲೇ ಕೂತ್ಕೊಂಡೆ. ಇನ್ನು ಟೈಮ್ ಆಗುತ್ತೆ, ತಿಂಡಿ ಎಲ್ಲ ತಿನ್ನಬೇಕು ಅಂತ ಹೇಳಿ ನಾನು ಕೂಡ ಮನೆಗೆ ಹೋಗೋಣ ಅಂತ ಹೇಳಿ ಹೊರಟು ಬಂದ್ವಿ.
ಫೈನಲಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಮನೆಗೆ ಬಂದೆ. ನವೀನ್ ತಿಂಡಿನೂ ಕೂಡ ತಿನ್ನಲಿಲ್ಲ, ಯಾರೋ ಅರ್ಜೆಂಟಾಗಿ ಫೋನ್ ಮಾಡಿದ್ರು ಅಂತ ಹೇಳಿ ಹೊರಗಡೆ ಹೊರಟೋದ್ರು. ನಾನು ಅವ್ರು ಬರೋದು ಎಷ್ಟೊತ್ತಾಗುತ್ತೋ ಅಂತ ಗೊತ್ತಿಲ್ಲ, ಹಾಗಾಗಿ ನನಗೆ ಎರಡು ರೊಟ್ಟಿನ ನಾನು ಹಾಕೊಂಡಿದ್ದೀನಿ. ಮನೇಲೇ ಇದ್ದಾರಲ್ವ, ಜೊತೆಲಿ ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡೆ. ಆದರೆ ಇಲ್ಲ, ನಾನು ಹೊರಗಡೆ ಬಂದ್ಬಿಟ್ಟಿದ್ದೀನಿ ಅಂತ ಹೇಳಿದ್ರು. ನಾನು ಒಳಗಡೆ ಬಂದಿದ್ದೀನಿ, ಆದರೆ ಅವರು ನಾನು ಎಲ್ಲೋ ಹೊರಗಡೆ ಅಂಕಲ್ ಜೊತೆ ಯಾರ ಜೊತೆನಾದರೂ ಮಾತಾಡ್ತಿದ್ದಾರೆ ಅಂತ ಅಂದ್ಕೊಂಡೆ. ಆದರೆ ಬಟ್ ಅವರು ಯಾರೋ ಫೋನ್ ಮಾಡಿದ್ರು ಅಂತ ಹಾಗೆ ಹೊರಟೋಗಿದ್ದಾರೆ. ಸ್ವಲ್ಪ ಲೇಟೇ ಆಯಿತು, ಯಾಕೆಂದರೆ ದೇವಸ್ಥಾನಕ್ಕೆ ಹೋಗಿ ಬಂದು ತಿಂಡಿ ತಿನ್ನೋಣ ಅಂತ ಅವರೇ ಹೇಳಿದ್ದು. ಫಸ್ಟು ನಿನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ, ದೇವಸ್ಥಾನದಿಂದ ಬಂದಮೇಲೆ ತಿಂಡಿ ತಿಂದ್ರಾಯ್ತು ಇಬ್ಬರು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾನು ಹಂಗೆ ಅಂದ್ಕೊಂಡು ಹೋದೆ. ಆದರೆ ಅವರು ಯಾರೋ ಫ್ರೆಂಡ್ ಫೋನ್ ಮಾಡಿದ್ರು ಅಂತ ಹೊರಟೋಗಿದ್ದಾರೆ. ಚಟ್ನಿ ಮಾಡಿದ್ದೀನಿ. ಚಟ್ನಿಗೆ ಸ್ವಲ್ಪ ಮನೆಯಲ್ಲಿ ಬೆಣ್ಣೆ ಇತ್ತು ನೋಡಿ, ಬೆಣ್ಣೆ ಇತ್ತು, ಅದಕ್ಕೋಸ್ಕರ ಚಟ್ನಿ ರೊಟ್ಟಿ ಮಾಡಿದ್ದಿವತ್ತು. ಚಟ್ನಿ ಬೆಣ್ಣೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ನನ್ನ ಚಿಕ್ಕ ಮಗ ಅಂತೂ ವಾವ್ ಸೂಪರ್ ಆಗಿದೆ ಅಮ್ಮ ಅಂತ ತಿನ್ಕೊಂಡು ಹೋದ. ದೊಡ್ಡವನಿಗೆ ಟೈಮ್ ಆಗಿರೋದ್ರಿಂದ ಆಲ್ರೆಡಿ ಅವನು ಬಾಕ್ಸ್ಗೆ ಹಾಕಿಸ್ಕೊಂಡು ರಾತ್ರಿ ನಿನ್ನೆ ಮೊಳಕೆ ಕಾಳು ಸಾಂಬಾರನ್ನ ಮಾಡಿದ್ದೆ, ಅದನ್ನೇ ಬಾಕ್ಸ್ಗೆ ಹಾಕಿಸ್ಕೊಂಡು ತಗೊಂಡೋದ. ಯಾಕೆಂದರೆ ಚಟ್ನಿ ಆಗಿರೋದ್ರಿಂದ ಮಧ್ಯಾಹ್ನ ಹಳಸ್ಕೋಗುತ್ತೆ ಅಂತ ಹೇಳಿ ಅವನು ಚಟ್ನಿ ಬೇಡ ಅಮ್ಮ ನನಗೆ ಸಾಂಬಾರು ಹಾಕೊಡು ಅಂತ ಹೇಳ್ದ. ಹಾಗಾಗಿ ಸಾಂಬಾರನ್ನೇ ತಗೊಂಡು ಹೋದ. ನಾನು ತಿಂಡಿ ತಿನ್ನಕ್ಕೆ ಮನ್ಸಾಗ್ತಾ ಇಲ್ಲ, ಯಾಕಂದರೆ ನವೀನ್ ಮನೆಯಲ್ಲೇ ಇದ್ದಾರೆ, ಜೊತೆಲೇ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಅವರು ಎಷ್ಟೊತ್ತು ಬರ್ತಾರೋ ಗೊತ್ತಿಲ್ಲ. ಆದರೂ ಕೂಡ ರೊಟ್ಟಿನ ಬೇಯಿಸ್ತಾನೆ ಇದ್ದೀನಿ. ಆಲ್ರೆಡಿ ಎರಡು ರೆಡಿಯಾಗಿದೆ. ಇನ್ನೊಂದ್ಸಲ ಕಾಲ್ ಮಾಡ್ತೀನಿ, ನೋಡೋಣ ಏನಂತಾರೆ. ಬರ್ತೀನಿ ಅಂತ ಹೇಳಿದ್ರೆ ಒಂದು 5-10 ನಿಮಿಷ ಆಗುತ್ತೆ ಅಂತ ಹೇಳಿದ್ರೆ ವೇಟ್ ಮಾಡ್ತೀನಿ, ಇಲ್ಲಾಂದರೆ ನಾನು ತಿಂಡಿ ತಿಂತೀನಿ. ಯಾಕಂದರೆ ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಹೊಟ್ಟೆ ಹಸಿವು ಆಗ್ತಾ ಇದೆ, ಸುಸ್ತು ಬೇರೆ ಆಗ್ತಾ ಇದೆ. ನನಗೆ ಲೇಟಾಗಿ ತಿಂಡಿ ಊಟ ಮಾಡ್ತಾಯಿದ್ರೆ ಇವಾಗ ತಲೆನೋವು ಬಂದ್ಬಿಡ್ತಾ ಇದೆ. ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಆದಷ್ಟು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ತಿಂಡಿ ಊಟನ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂತ ಗೊತ್ತಿಲ್ಲ, ಲೇಟಾಗಿ ತಿಂದರೆ ಅದು ತಿಂದ ಒಂದು ಅರ್ಧ ಗಂಟೆಗೆ ತಲೆನೋವು, ತುಂಬ ತಲೆನೋವು ಬರುತ್ತೆ. ಇಲ್ಲ ಒಂದ್ಸಲ ಈ ಕಡೆ ಬರುತ್ತೆ, ಒಂದ್ಸಲ ಈ ಕಡೆ ಬಂದ್ಬಿಡುತ್ತೆ, ಆ ಥರ ಆಗ್ತಾ ಇದೆ. ಅದಕ್ಕೋಸ್ಕರ ನವೀನ್ ಕೂಡ ಹೇಳಿದ್ರು, ಆದಷ್ಟು ಬೇಗ ನೀನು ತಿಂಡಿ ಎಲ್ಲ ತಿನ್ಕೊಬಿಡು, ಲೇಟ್ ಮಾಡಬೇಡ ನೀನು, ಊಟ ತಿಂಡಿ ಆದಷ್ಟು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮಾಡ್ಕೊಮ್ಮ, ನೀನು ಲೇಟ್ ಮಾಡಬೇಡ ವಾರ ಪೂಜೆ ಅಂತ, ಬೆಳಗ್ಗೆ ಬೇಗನೆ ಎದ್ದು ವಾರ ಪೂಜೆ ಈ ಥರ ಮಾಡ್ಕೊ ಅಂತ ಹೇಳುತ್ತಾ ಇದ್ದಾರೆ. ಸರಿ ಅಂತ ಹೇಳಿ ನಾನು ಕೂಡ ಹಾಗೆ ಅಂದ್ಕೊಳ್ತಾ ಇದ್ದೀನಿ. ನೋಡೋಣ, ಅವ್ರಿಗೆ ಇನ್ನೊಂದ್ಸಲ ಕಾಲ್ ಮಾಡ್ತೀನಿ, ಬರ್ತೀನಿ ಬೇಗ ಅಂತ ಹೇಳಿದ್ರೆ ಅವ್ರಿಗೋಸ್ಕರ ವೇಟ್ ಮಾಡ್ತೀನಿ, ಇಲ್ಲ ಅಂತ ಹೇಳಿದ್ರೆ ನಾನು ತಿನ್ಕೊಬಿಡ್ತೀನಿ, ಏನೂ ಮಾಡೋಕ್ಕಾಗಲ್ಲ. ಅಂದರೆ ಅವರು ಹೊರಗಡೆ ಏನು ಕೆಲ್ಸಕ್ಕೆ ಹೋಗಿದ್ದಾರೆ ಅಂತ ನನಗೆ ಹೇಳ್ಬಿಟ್ಟು ಹೋಗಲಿಲ್ಲ, ನಾನು ಒಳಗಡೆ ಬಂದ್ಬಿಟ್ನಲ್ಲ, ಅವ್ರು ಹಂಗೆ ಹೊರಟೋದ್ರು ನನ್ನ ಬಿಟ್ಬಿಟ್ಟು. ಅದಕ್ಕೋಸ್ಕರ ಅವರು ಸ್ನಾನ ಕೂಡ ಮಾಡಿಲ್ಲ, ಯಾಕೆಂದರೆ ಅವ್ರಿಗೂ ಕೂಡ ತುಂಬ ತಲೆನೋವಲ್ವ. ಹರಳೆಣ್ಣೆ ಹಾಕಿದ್ದೀನಿ ತಲೆಗೆ, ಇವತ್ತೆಲ್ಲ ಇರಲಿ, ಬೆಳಗ್ಗೆ ಎದ್ದು ಸ್ನಾನ ಮಾಡ್ತೀನಿ ಅಂತ ಹೇಳಿ ಅವರು ತಲೆಗೆ ಸ್ನಾನನೂ ಕೂಡ ಮಾಡಿಲ್ಲ. ಅದಕ್ಕೋಸ್ಕರ ನೋಡೋಣ, ಫೋನ್ ಮಾಡ್ತೀನಿ ಫಸ್ಟು.
ಹಾಗೆ ನಾನು ತಿಂಡಿ ಎಲ್ಲ ತಿಂದ್ಕೊಂಡು ನವೀನ್ ಕೂಡ ಬಂದರು. ಅಷ್ಟರೊಳಗೆ ಅವ್ರಿಗೂ ಕೂಡ ತಿಂಡಿ ಎಲ್ಲ ಹಾಕ್ಕೊಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಲ್ಗೋಣ ಅಂತ ಹೇಳಿ ಮಲ್ಕೊಂಡೆ. ಯಾಕೆ ಅಂತ ಹೇಳಿದ್ರೆ ನಿನ್ನೆ ಮತ್ತು ಇವತ್ತು ಎಲ್ಲ ನಾವು ಬೇಗ ಎದ್ದಿರೋದ್ರಿಂದ ಯಾಕೋ ಕಣ್ಣೆಲ್ಲ ನನಗೆ ಉರಿತಾಯಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಹೇಳಿ ಮಲಗಿದ್ದೆ. ಇನ್ನು ಸಂಜೆ ಆಯಿತು, ಎದ್ದೆ. ದೊಡ್ಡ ಮಗನೂ ಕೂಡ ಸ್ಕೂಲಿಂದ ಬಂದ, ಚಿಕ್ಕವನು ಕೂಡ ಸ್ಕೂಲಿಂದ ಬಂದ. ಅವ್ರಿಗೆಲ್ಲ ಹಾಲೆಲ್ಲ ಕಾಯಿಸ್ಕೊಟ್ಟು ಅವ್ರನ್ನ ಟ್ಯೂಷನ್ಗೆ ಕೂಡ ಕಳಿಸ್ದೆ. ಆಮೇಲೆ ನವೀನ್ ಯಾರೋ ಫ್ರೆಂಡನ್ನ ನೋಡಬೇಕಿತ್ತಂತೆ ಸಿಟಿಲಿ, ಅದಕ್ಕೋಸ್ಕರ ಸಿಟಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು. ನಾನು ಕೂಡ ಹೂವು ಮತ್ತು ತರಕಾರಿ ಎಲ್ಲ ಖಾಲಿ ಆಗಿತ್ತು, ಹೇಗಿದ್ದರೂ ಸಿಟಿಗೆ ಹೋಗ್ತಾ ಇದ್ದೀರಲ್ವ, ನಾನು ಕೂಡ ಬರ್ತೀನಿ ಹೋಗೋಣ ಅಂತ ಹೇಳಿದೆ. ಸರಿ ಆಯಿತು, ರೆಡಿ ಆಗು ಹೋಗೋಣ ಅಂತ ಹೇಳಿದ್ರು. ನಾನು ನವೀನ್ ಇಬ್ಬರು ಕೂಡ ಸಿಟಿಗೆ ಹೋದ್ವಿ. ಹಾಗೆ ಅಂದವೇ ಹೋಗ್ತಾ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಇನ್ನೇನೋ ದಸರಾ ಬತ್ತಲ್ವ, ಅದಕ್ಕೋಸ್ಕರ ಲೈಟಿಂಗ್ ಎಲ್ಲ ಕೂಡ ರೆಡಿ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿರುತ್ತೆ ಈಗ ನೋಡೋಕೆ ಅಂತ ಕೂಡ ಹೇಳ್ತಾಯಿದ್ರು. ಇವಾಗ ಟ್ರಾಫಿಕ್ಕು ಕೂಡ ಜಾಸ್ತಿ ಇರುತ್ತೆ, ಏಕೆ ಅಂತ ಹೇಳಿದ್ರೆ ಇವಾಗ ಸ್ವಲ್ಪ ಜನ ಜಾಸ್ತಿ ಇರ್ತಾರೆ, ಲೈಟಿಂಗ್ ಎಲ್ಲ ನೋಡೋಕ್ಕೆಲ್ಲ ಬರ್ತಾರಲ್ವ, ಹಾಗಾಗಿ ನನ್ನ ಕೆಲಸದಿಂದ ಬರೋಕ್ಕೆ ಅಂತೂ ತುಂಬಾ ಹಿಂಸೆ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾವು ಹಾಗೆ ಮಾತಾಡ್ಕೊಂಡು ಹೋಗ್ತಾಯಿದ್ವಿ. ನೋಡ್ತಾ ಇರ್ಬೋದು ನೀವು, ಆವಾಗಲೇ ಕೂಡ ಮೇಲ್ಗಡೆ ಎಲ್ಲ ಬಲ್ಬ್ಗಳು, ಚಿಕ್ಕ ಚಿಕ್ಕ ಬಲ್ಬ್ಗಳು ಬರುತ್ತಲ್ಲವ, ಆ ಥರ ಎಲ್ಲ ಕೂಡ ಆವಾಗಲೇ ಎಲ್ಲ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಬಂದು ನವೀನ್ಗೆ ಯಾರೋ ಫ್ರೆಂಡ್ ಸಿಗ್ತೀನಿ ಅಂತ ಹೇಳಿದ್ರಂತೆ LIC bank ಹತ್ರ. ಅದಕ್ಕೋಸ್ಕರ ನಾವು ಅಲ್ಲಿ ಬಂದು ವೇಟ್ ಮಾಡ್ತಾಯಿದ್ವಿ, ನೋಡ್ತಾ ಇದ್ವಿ. ನವೀನ್ ಹೇಳ್ತಾಯಿದ್ರು, ಇಲ್ಲೇ ಇವಾಗ ಆನೆಗಳನ್ನ ಕರ್ಕೊಂಡು ಹೋಗ್ತಾರೆ, ಏಕೆಂದರೆ ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತಾರೆ ಬೆಳಿಗ್ಗೆ ಸಾಯಂಕಾಲ.
ಆಗ ಕರ್ಕೊಂಡು ಹೋಗ್ತಾ ಇರ್ತಾರೆ, ಬನ್ನಿ ಮಂಟಪದ ಹತ್ರ ಇವಾಗ ಹೋಗ್ತಾ ಇರ್ತಾರೆ ಅಂತ ಹೇಳಿದ್ರು. ನಾವು ಅಲ್ಲೇ ನಿಂತಿದ್ವಲ್ಲ, ನೋಡ್ತಾ ಇದ್ವಿ. ನೋಡಿ, ಈ ಥರ ಎಲ್ಲ ಲೈಟಿಂಗ್ ಎಲ್ಲ ಕೂಡ ಕಟ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಕಟ್ತಾ ಇದ್ದಾರೆ. ಎಲ್ಲ ಕೂಡ ಕೆಲಸಗಳು ಮಾಡ್ತಾ ಇದ್ದಾರೆ. ಎಲ್ಲ ಕಂಬಗಳಿಗೆ ಮತ್ತು ಅಲ್ಲಿರೋಂಥ ಮರಗಳಿಗೆ ಮೇಲ್ಗಡೆ ಎಲ್ಲ ಕೂಡ ಲೈಟಿಂಗ್ ಎಲ್ಲನೂ ಕೂಡ ಫುಲ್ ಎಲ್ಲ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಸರಿ ಅಂತ ಹೇಳಿ ಅವ್ರ ಫ್ರೆಂಡ್ ಕೂಡ ಬಂದರು. ಏನೋ ಒಂದು ಫೈಲ್ಗೆ ಒಂದು ಸೈನ್ ಹಾಕಿಸ್ಕೋಬೇಕಾಗಿತ್ತಂತೆ. ಸೈನ್ ಹಾಕಿಸ್ಕೊಂಡು ಇನ್ನು ನಾವು ಸಿಟಿ ಒಳಗಡೆ ಬಂದ್ವಿ. ಮಾರ್ಕೆಟ್ಗೆ ಹೋಗೋಣ ಅಂತ ಹೇಳಿ ಫುಲ್ ಎಲ್ಲ ಮಾರ್ಕೆಟರ ಹತ್ರ ಎಲ್ಲ ಕೂಡ ಲೈಟಿಂಗ್ ಎಲ್ಲ ಆಗಲೇ ಆಲ್ರೆಡಿ ಎಲ್ಲನೂ ಕೂಡ ಎಲ್ಲ ಸಿದ್ಧತೆ ಮಾಡ್ಕೋತಾ ಇದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೂವು ಕೂಡ ಎಲ್ಲ ಇಟ್ಕೊಂಡಿದ್ರು. ಇವಾಗ ಸೇವಂತಿಗೆ ಎಲ್ಲ ಥರ ಹೂವು ಕೂಡ ರೈಟು ಕಮ್ಮಿ ಆಗೋಗಿದೆ. ಹೂವುಗಳಂತೂ ಎಲ್ಲ ತಾವು ಕೂಡ ಇಟ್ಕೊಂಡಿದ್ರು. ಇನ್ನು ನವೀನ್ ಪಾರ್ಕಿಂಗ್ ಮಾಡ್ತಾಯಿದ್ರು ಗಾಡಿನ. ಅಷ್ಟರೊಳಗೆ ನಾವು ಮಾರ್ಕೆಟ್ಗೆ ಹೋಗೋಷ್ಟ್ರೊಳಗೆ ಆನೆಗಳ್ನ ಕರ್ಕೊಂಡು ಹೋಗ್ತಾಯಿದ್ರು. ನಿಜ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ಎಷ್ಟು ಖುಷಿ ಆಯಿತು ಅಂತಂದರೆ, ಕರೆಕ್ಟ್ ಟೈಮಿಗೆ ಬಂದ್ವಲ್ಲ, ನಂಗೆ ನಿಜ ಗೊತ್ತಿರಲಿಲ್ಲ ಈ ಥರ ಆನೆಗಳು ಹೋಗ್ತವೆ ಇಲ್ಲಿ ಅಂತ. ಆವಾಗಲೇ ಹೊರ್ಟೋಗಿರಬೇಕು ಅಂತ ನವೀನ್ ಹೇಳಿದ್ರು. ಹೌದಾ, ಹೊರ್ಟೋಗಿದ್ದಾವಾ, ಸರಿ ಬಿಡಿ ಅಂತ ಹೇಳಿ ನಾನು ಹಾಗೇ ಅಲ್ಲೇ ನಿಂತ್ಕೊಂಡಿದ್ದೆ. ಮೈಕಲ್ಲಿ ಅನೌನ್ಸ್ ಮಾಡಿದ್ರು ಪೊಲೀಸರು, ಇವಾಗ ಆನೆಗಳು ಬರ್ತವೆ, ಎಲ್ಲ ಕೂಡ ಸೈಡ್ ಕೊಡಿ ನೀವು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾವು ಕೂಡ ನಾನು ರೋಡ್ ದಾಟಿ ಈ ಕಡೆಗೆ ಬಂದೆ. ಮಾರ್ಕೆಟ್ ಹತ್ರ ಬತ್ತಿದಂಗಲೇ ಆನೆಗಳೆಲ್ಲ ಕೂಡ ಹೋಗ್ತಾ ಇದ್ವಿ. ನಾನು ಅಲ್ಲೇ ನಿಂತ್ಕೊಂಡು ವೀಡಿಯೋನ ಮಾಡಿಕೊಂಡೆ. ನಿಜ ಖುಷಿ ಆಯಿತು. ಎಲ್ಲ ಯಾವ ಥರ ಏಕ ಹೋಗ್ತಾಯಿದ್ವು ಅಂದರೆ ಸೈಲೆಂಟಾಗಿ ಡೀಸೆಂಟಾಗಿ ತುಂಬ ಚೆನ್ನಾಗಿ ಹೋಗ್ತಾಯಿದ್ವಿ, ಹೋಗ್ತಾಯಿದ್ದೋ ನಾವು. ಅದನ್ನು ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಹೋಗ್ತಾ ಇದ್ದಾವೆ ಅಂತ ನವೀನ್ಗೆ ಹೇಳಿದೆ. ಹೌದು, ಚೆನ್ನಾಗಿ ಹೋಗ್ತಾ ಇದ್ದಾವೆ ಅಂತ ಹೇಳಿದ್ರು ನವೀನ್ ಕೂಡ. ನನಗಂತೂ ತುಂಬ ಇಷ್ಟ ಆಯಿತು ಹೋಗೋದು ನೋಡಿ. ಇನ್ನು ಅವು ದಸರಾ ದಿನ ಯಾವುದೇ ರೀತಿ ತೊಂದರೆ ಕೊಡಬಾರ್ದು, ಜನಗಳ ಮಧ್ಯೆ ಹೋಗ್ಬೇಕಲ್ವ, ಅದಕ್ಕೋಸ್ಕರ ಈಗಲಿಂದನೇ ಅಭ್ಯಾಸನ ಮಾಡಿಕೊಳ್ಳಿ ಅಂತ ಹೇಳಿ ಈ ಥರ ಬೆಳಗ್ಗೆ ಸಾಯಂಕಾಲ ಈ ಥರ ಎಲ್ಲೆಲ್ಲಿ ಯಾವ್ಯಾವ ರೋಡಲ್ಲಿ ಅವು ಹೋಗ್ತವೆ ಆ ಥರ ಅವನ್ನ ಕರ್ಕೊಂಡು ಈ ಥರ ಹೋಗ್ತಾರೆ. ತುಂಬ ಚೆನ್ನಾಗಿ ಹೋಗ್ತಾಯಿದ್ದೋ. ದಸರಾದ ಅಂಬಾರಿನ ಏನು ಹೊರುತ್ತೆ ಅದು ಗಜೇಂದ್ರ ಮುಂದೆ ಹೋಗ್ತಾ ಇತ್ತು. ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ನವೀನ್ ಕೂಡ ಹಾಗೆ ಹೇಳ್ತಾಯಿದ್ರು, ನಿನಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆಯಲ್ವ ಅಂತ. ಹೌದು, ನಾನು ನಿಜ ಅಂದ್ಕೊಂಡಿರಲಿಲ್ಲ ಈ ಥರ ನಾವು ಆನೆಗಳು ಸಿಗ್ತವೆ ನಮಗೆ ನೋಡ್ಬೋದು ಅಂತ. ಇದ್ರ ಜೊತೆಗೆ ಕುದುರೆಗಳು ಕೂಡ ಹೋಗ್ತಾ ಇದ್ದೋ, ಮಧ್ಯೆಲಿ ಆನೆಗಳು ಹೋಗ್ತಾ ಇದ್ದೋ, ಇನ್ನು ಅದ್ರ ಸ್ವಲ್ಪ ದೂರದಲ್ಲಿ ಕುದುರೆಗಳು ಹೋಗ್ತಾ ಇದ್ದೋ, ಆ ಥರ ಹೋಗ್ತಾ ಇದ್ದೋ.
ಲಕ್ಕಿ ಹಾಕಿರೋದು ಅದಕ್ಕೆ. ಖುಷಿ ಆಯ್ತು ನನ್ಗಂತೂ ಸಖತ್ತು.
ಇನ್ನೂ ಬರ್ತಾವೆ ರೀ ಆನೆಗಳಲ್ಲಿ.
ಹಾಗೆ ಕೂಡ ಎಲ್ಲ ಕುದುರೆಗಳು ಕೂಡ ಹೋಗ್ತಾ ಇದ್ವು. ಅದ್ರ ಮೇಲೆ ಪೊಲೀಸವರೆಲ್ಲ ಸವಾರಿ ಮಾಡ್ತಾಯಿದ್ರು. ಅಭ್ಯಾಸ ಆಗಬೇಕಲ್ವ ಅದು ಕೂಡ. ಜನಗಳನ್ನ ನೋಡಿ ಗಾಬರಿ ಆಗಬಾರ್ದು, ಅವು ಗಲಾಟೆ ಮಾಡಬಾರ್ದು ಅವತ್ತಿನ ದಿನ, ದಸರಾ ದಿನ ಅಂತ. ನಮ್ಮ ಮೈಸೂರಂತೂ ಜಿಗಿ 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 ಅಂತ ಐತೆ, ಮಿಂಚ್ತಾ ಐತೆ. ನಿಜವಾಗ್ಲೂ ಕೂಡ ಈಗಲೇ ಇಷ್ಟೊಂದು ಎಲ್ಲ ಸಿದ್ಧತೆಗಳನ್ನ ಮಾಡ್ಕೋತಾ ಇದ್ದಾರೆ. ಲೈಟಿಂಗ್ ಸೆಟ್ ಅಂತೂ ತುಂಬಾ ಚೆನ್ನಾಗಿ ಬಿಡ್ತಾ ಇದ್ದಾರೆ. ಇನ್ನು ನವರಾತ್ರಿ ಬಂತು ಅಂತ ಹೇಳಿದ್ರೆ ತುಂಬಾ ಖುಷಿ ಆಗುತ್ತೆ. ಇನ್ನು ಅಮಾವಾಸ್ಯೆಯಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು 9 ದಿನ ನವರಾತ್ರಿ ತುಂಬ ಚೆನ್ನಾಗಿ ವಿಶೇಷ ಪೂಜೆಗಳೆಲ್ಲ ಇರುತ್ತೆ. ಚಾಮುಂಡಿ ಆ ಬೆಟ್ಟದಲ್ಲಂತೂ ನಮ್ಮ 9 ದಿನ ತುಂಬ ಚೆನ್ನಾಗಿ ಪೂಜೆಗಳೆಲ್ಲ ನಮ್ಗೆ ಕೂಡ ಮಾಡ್ತಾರೆ. ನಮ್ಮ ಈ ಸಲ ಮೈಸೂರಲ್ಲಿ ದಸರಾ ಹಬ್ಬ ಅಂತೂ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಮಾಡ್ತಾರೆ. ನಮಗೆ ಒಂದು ಖುಷಿ ಇರುತ್ತೆ, ಯಾಕೆಂದರೆ ನಮ್ಮ ಮೈಸೂರಲ್ಲಿ ದಸರಾನ ಇಷ್ಟು ಚೆನ್ನಾಗಿ ಮಾಡ್ತಾರಲ್ಲ ಅಂತ. ಇನ್ನು ಸರಿ ಆಯಿತು, ನವೀನ್ ಇನ್ನೆಷ್ಟು ನೋಡ್ತೀಯಾವು, ಹೊರಟೋದ ನಡಿ ಮಾರ್ಕೆಟ್ಗೆ ಹೋಗೋಣ, ನಮ್ಗೆ ಏನೇನು ಬೇಕೋ ಅದನ್ನೆಲ್ಲ ತಗೊಳ್ಳೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾನು ಮಾರ್ಕೆಟ್ಗೆ ಹೋಗಿ ತರಕಾರಿ, ಹಣ್ಣು, ಹೂವು ಎಲ್ಲನೂ ಕೂಡ ತಗೊಂಡು ಬರ್ತಾಯಿದ್ವಿ. ಇನ್ನು ಆನ್ the way ಹಾಗೆ ಬರ್ತಾ ಅರಮನೆ ಹತ್ರನೂ ಕೂಡ ಬಂದು ಹಾಗೆ ಅರಮನೆ ಹತ್ರನೂ ಕೂಡ ಹೋಗ್ತಾ ಇದ್ವಿ. ಲೈಟಿಂಗ್ ಎಲ್ಲ ಅಷ್ಟೇನು ಇನ್ನೂ ಕೂಡ ಹಾಕಿರಲಿಲ್ಲ, ಎಲ್ಲ ಕೂಡ ಡೆಕೋರೇಷನ್ ಮಾಡ್ತಾಯಿದ್ರು. ಹಾಗೆ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ವೀಡಿಯೋನ ಮಾಡ್ಕೋತಾ ಇದ್ದೆ. ಎಲ್ಲ ಕಡೆನೂ ಕೂಡ ಎಲ್ಲರೂ ಕೂಡ ಸಿದ್ಧತೆನ ಮಾಡ್ತಾ ಇದ್ದಾರೆ. ಪಾಪ ಕೆಲಸ ಮಾಡೋರು ಕೂಡ ಅವ್ರಿಗೂ ಕೂಡ ಹಿಂಸೆ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಮೇಲೆಲ್ಲ ಹತ್ತಿ ಲೈಟಿಂಗ್ ಎಲ್ಲನೂ ಬಿಡಬೇಕು, ಅದಕ್ಕೋಸ್ಕರ ಮರಗಳಿಗೆಲ್ಲ ಸುತ್ತಬೇಕು, ಎಲ್ಲ ಕಡೆನೂ ಕೂಡ ಸಿದ್ಧತೆಗಳನ್ನ ನಡೀತಾ ಇತ್ತು. ನಮಗಂತೂ ನೋಡಿ ಈ ಸಲ ದಸರಾ ಅಂತೂ ಸಖತ್ ಭರ್ಜರಿಯಾಗಿ ನಡೀತದೆ ಅಂತ ಅನ್ನಿಸ್ತು. ನಾವಂತೂ ಲೈಟಿಂಗ್ ನೋಡೋಕ್ಕೆ ಅಂತೂ ಕಾಯ್ತಾ ಇದ್ದೀವಿ, ಎಷ್ಟೊತ್ತು ಬರುತ್ತೋ ಅಂತ. ಸರಿ ಅಂತ ಹೇಳಿ ನಾವು ಮನೆಗೆ ಹೊರಟು ಬಂದ್ವಿ.
ಅಂತೂ ಮನೆಗೆ ಬಂದ್ವಿ. ಮನೆಗೆ ಬಂದು ರೀಚ್ ಆಗೋಷ್ಟರೊಳಗೆ ಟೈಮು 7:10 ಹಾಗಾಗಿದೆ. 7 ಗಂಟೆ 10 ನಿಮಿಷ ಆಗಿದೆ. ಇವಾಗ ಸಾಂಬಾರು ಏನೂ ಇಲ್ಲ, ಸಾಂಬಾರು ಸ್ವಲ್ಪ ಇದೆ, ಒಬ್ರಿಗಾಗೋಷ್ಟು ಐತೆ. ಅದಕ್ಕೆ ಸಾಂಬಾರು ಏನು ಮಾಡೋದು ಬೇಡ, ಏನಾದರೂ ಲೈಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಉಪ್ಪಿಟ್ಟನ್ನ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಬೇಬಿಕಾರ್ನ್ ತೊಗೊಬಂದಿದ್ದೀನಿ, ಉಪ್ಪಿಟ್ಟು ಮಾಡಿಬಿಟ್ಟು ಅದರ ಬಜ್ಜಿ ಮಾಡಿಕೊಂಡು ತಿನ್ಕೊಳ್ಳೋಣ. ಈಗ ಸಾಂಬಾರು ಮಾಡಿ, ಮುದ್ದೆ ಮಾಡಿ, ಅನ್ನ ಮಾಡಿ ಎಲ್ಲ ಮಾಡೋಷ್ಟ್ರೊಳಗೆ ಟೈಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾಳೆ ಮಾಡ್ಕೊಂಡ್ರಾಯ್ತು, ಮಧ್ಯಾಹ್ನ ಫ್ರೀ ಆಗಿರ್ತೀನಲ್ವ, ಅವಾಗ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಇವಾಗ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು? ನನಗಂತೂ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು. ಇವತ್ತಿನ ದಿನ ಅಂತೂ ತುಂಬಾ ಖುಷಿ ತಂತು. ಇವತ್ತಿನ ದಿನ ಅನ್ನೋಕ್ಕಿಂತ ಸಂಜೆ ಅಂತೂ ತುಂಬ ಖುಷಿ ಆಯಿತು ನಮಗೆ. ನಾವು ಅಲ್ಲಿ ಮಾರ್ಕೆಟ್ಗೆ ಹೋಗಿದ್ವಿ, ಆನೆಗಳು ಎಲ್ಲ ಬಂದಿದ್ಕು ಅಂತೂ ಫ್ರೆಂಡ್ ಸಖತ್ತು ಖುಷಿ ಆಯಿತು. ನವೀನ್ ನೋಡಿ ಆವಾಗಲೇ ರೈಟಿಂಗ್ಗೆ ರೆಡಿ ಆಗ್ತಾ ಇದ್ದಾರೆ. ನಾನು ತಂದು ಕರ್ಕೊಬಂದ್ಬಿಟ್ಟ ತಕ್ಷಣ ಅವರು ಕೂಡ ರೈಟಿಂಗ್ ರೆಡಿ ಆಗ್ತಾ ಇದ್ದಾರೆ. ಯಾಕೆಂದರೆ ಇವತ್ತೆಲ್ಲ ರೆಡಿ ಮಾಡಿಕೊಂಡ್ರೆ ನಾಳೆ ಆಫೀಸ್ಗೆ ಹೋಗೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಅವರು ಕೂಡ ಏನೋ ಸ್ವಲ್ಪ ಐತೆ ಬರ್ಕೋಬೇಕು, ಬರ್ಕೊಬಿಡ್ತೀನಿ ಅಂತ ಹೇಳಿ ಕುತ್ಕೋತಾ ಇದ್ದಾರೆ. ಇನ್ನು ಮಕ್ಕಳು ಕೂಡ ಬಂದಿಲ್ಲ, ಇಬ್ಬರೂ ಕೂಡ ಟ್ಯೂಷನ್ಗೆ ಕಳಿಸ್ಬಿಟ್ಟು ನಾವು ಹೋಗಿದ್ದು. ಇನ್ನು ಬಂದರೆ ಅಮ್ಮ ನೀನು ಮಾತ್ರ ಹೋಗಿದ್ಯಾ ಆನೆ ನೋಡೋಕ್ಕೆ, ನಾವು ಹೋಗಿಲ್ವಾ ಅಂತ ಬೈತಾರೆ. ನೀನು ಒಬ್ಬಳೇ ಹೋಗಿದ್ಯಾ, ನಮಗೆ ಕರ್ಕೊಂಡು ಹೋಗೋಕ್ಕಾಗತ್ತಿಲ್ವಾ ಅಂತ. ಯಾಕೆಂದರೆ ಅವ್ರಿಗಿಬ್ರಿಗೂ ಕೂಡ ಎಕ್ಸಾಮ್ ನಡೀತಾ ಇದೆಯಲ್ವಾ, ಅದಕ್ಕೋಸ್ಕರ ಎಕ್ಸಾಮ್ ಫಸ್ಟು ಮುಗೀಲಿ, ಆಮೇಲೆ ಬೇಕಾದ್ರೆ ನೋಡೋಣ ಮಕ್ಕಳನ್ನ. ನಮ್ಮ ಮೈಸೂರಂತೂ ಫುಲ್ ಎಲ್ಲ ಜಿಗಿ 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 ಜಿ ಜಿಗಿ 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 ಮಿಂಚಿಂಗೋ ಮಿಂಚಿಂಗೋ. ನಮ್ಮ ಮೈಸೂರು ನೋಡೋಕ್ಕೆ ಚೆಂದ. ಈ ವಾರ ಕಳೆದ್ರಂತೂ ನೆಕ್ಸ್ಟ್ ವಾರ ಅಂತೂ ಸೂಪರಾಗಿರುತ್ತೆ. ನೀವು ಕೂಡ ಯಾರಾದರೂ ನಮ್ಮ ಮೈಸೂರು ದಸರಾನ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಯಾಕೆಂದರೆ ಅಷ್ಟು ಚೆನ್ನಾಗಿ ನಡೆಯುತ್ತೆ ನಮ್ಮ ಮೈಸೂರು ದಸರಾ ಅಂತೂ, ತುಂಬಾ ಖುಷಿಯಾಗುತ್ತೆ. ನೋಡಿದ್ರಲ್ಲ ಬೆಳಗ್ಗೆಯಿಂದ ನನ್ನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ನನಗೆ ಸಪೋರ್ಟನ್ನು ನೀಡಿ, ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಕೇಳ್ತಾ, ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದಂಥ ನಿಮಗೆಲ್ರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ನೆಕ್ಸ್ಟ್ ಬ್ಲಾಗ್ ಜೊತೆ ಸಿಗ್ತೀನಿ. ಯಾಕೆಂದರೆ ಈಗ ಆಲ್ರೆಡಿ ಟೈಮ್ ಆಗಿದೆ, ಅಡುಗೆ ಮಾಡಲೇಬೇಕು ನಾನು ಇವಾಗ. ನಾನು ವೀಡಿಯೋ ಮಾಡ್ತಾ ನಿಂತ್ಕೊಬಿಟ್ರೆ ಟೈಮ್ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯ್ತಾ ಇರುತ್ತೆ, ಏನು ಅನ್ಕೋಬೇಡಿ. ಮುಂದಿನ ಬ್ಲಾಗ್ ಜೊತೆ ಸಿಗ್ತೀನಿ. ಈಗ ಬಿಟ್ಟಿರೋ ವಿಡಿಯೋಗಳನ್ನ ನೋಡ್ತಾ ಖುಷಿ ಪಡ್ತಾ ಯಾವಾಗಲೂ ನಗ್ನಗ್ತಾ ಖುಷಿಯಿಂದ ಎಂಜಾಯ್ ಮಾಡ್ತಾ ಇರಿ ಲೈಫ್ನ ಅಂತ ಹೇಳ್ತಾ ಎಲ್ರಿಗೂ ಕೂಡ tata, bye bye, love you all.